Kolar ಕ್ಷೇತ್ರದಲ್ಲಿ ಇದೀಗ ಬಿಜೆಪಿಯಲ್ಲಿ ಮತ್ತೆ ಗದ್ದಲ ಗಲಾಟೆಗಳು ಆರಂಭವಾಗಿದೆ. ಕಾರ್ಯಕರ್ತರ ನಡುವೆ ಗಲಾಟೆ ಆಗ್ತಾ ಇರೋದನ್ನ ಕೇಳ್ತಾ ಇದ್ದ ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೋಲಾರಕ್ಕೆ ಧಾವಿಸಿದ್ರು. ಅಲ್ಲದೆ ಗಲಾಟೆ ಆಗ್ತಾ ಇದ್ದ ಎಲ್ಲರನ್ನೂ ಕೂರಿಸಿಕೊಂಡು ಬುದ್ಧಿ ಮಾತುಗಳನ್ನ ಹೇಳಿದ್ರು, ಒಟ್ಟಾಗಿ ಕೆಲಸವನ್ನ ಮಾಡೋ ರೀತಿ ಹೇಳಿದ್ರು. ಆ ಹೊತ್ತಿನಲ್ಲಿ ಸುಮ್ಮನಿದ್ದಂತಹ ಕಾರ್ಯಕರ್ತರು ಇತ್ತ ಕಡೆ ನಾಯಕರು ಅಂದ್ರೆ ಆರ್ ಅಶೋಕ್ ರವರು ಹೊರಡ್ತಾ ಇದ್ದ ಹಾಗೆ ಮತ್ತೆ ಅದೇ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ಗಲಾಟೆಯನ್ನ ಶುರು ಮಾಡಿಕೊಂಡಿದ್ದಾರೆ. ಕೋಲಾರ ಕ್ಷೇತ್ರದಲ್ಲಿ ಬಿಜೆಪಿ ಮುಖಂಡರು ಅಸಮಾಧಾನವನ್ನ ಸ್ಫೋಟ ಮಾಡಿಕೊಂಡಿದ್ದಾರೆ. ಜಿಲ್ಲೆಯ ಬಂಗಾರಪೇಟೆಯಲ್ಲಿ ಸಂಸದ Muniswami ಮತ್ತು ಮಾಜಿ ಶಾಸಕ Venkatamuniyappa ಬೆಂಬಲಿಗರು ನಡುವೆ ಮಾತಿನ ಚಕಮಕಿ ನಡೆದಿದೆ. ಎಸ್ಸಿ ಸಮುದಾಯದ ಸಭೆಗೆ ಕರೆದಿಲ್ಲ ಎಂಬ ವಿಚಾರಕ್ಕೆ ಇಬ್ಬರೂ ಕೂಡ, ಅಂದ್ರೆ ಎರಡೂ ಬಣದವರು ಕೂಡ ವಾಕ್ಸಮರಕ್ಕೆ ಇಳಿದಿದ್ದಾರೆ. ಸಂಸದ Muniswami ಬೆಂಬಲಿಗರು ಆಗಿರುವ ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಹನುಮಂತಪ್ಪ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುತ್ತಿಲ್ಲ ಎಂದು ಬೇಸರವಾಗಿದೆ ಅಂತ ಅವರು ಹೇಳಿದ್ರು. ಸಂಸದರ ವಿರುದ್ಧ ಈ ರೀತಿ ದೂರಿದ್ರು. ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಕೂಡ ಕಿಡಿಕಾರಿದ್ದಾರೆ. ಈ ಕುರಿತು ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಮನವೊಲಿಸುವ ಯತ್ನ ಸಹ ನಡೆದಿತ್ತಾದ್ರೂ ಅಶೋಕ್ ಅವರ ನಿರ್ಗಮನದ ನಂತರ ಬೆಂಬಲಿಗರ ನಡುವೆ ಮತ್ತೆ ಅದೇ ರೀತಿ ಜಗಳ ಮುಂದುವರೆದಿದೆ.